ಹಾಯ್ ಫ್ರೆಂಡ್ಸ್, ಇವತ್ತು ನಾವು ರವೆ ರೊಟ್ಟಿ ಮಾಡ್ತಾಯಿದ್ದೇವೆ. ರವೆ ರೊಟ್ಟಿ ಮಾಡಲಿಕ್ಕೆ ನಾನೊಂದು ಅರ್ಧ ಕೆ ಜಿಯಷ್ಟು ರವೆಯನ್ನು ತಗೊಂಡಿದ್ದೇನೆ. ಎರಡು ಕ್ಯಾರೆಟನ್ನು ತಗೊಂಡು ತುರ್ಕೊಂಡಿದ್ದೇನೆ. ಅದರ ಜೊತೆಗೆ ಒಂದು ಮೆಣಸಿನಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಅದಲ್ಲದೆ ಕರಿಬೇವು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ ನಾನು ಸ್ವಲ್ಪ. ಒಂದು ಈರುಳ್ಳಿಯನ್ನು ತಗೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಹಸಿ ಕೊಬ್ಬರಿ ತುರಿ ಕೂಡ ತಗೊಂಡಿದ್ದೇವೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಬಿಡೋಣ, ಇವಾಗಲೇ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಸೊ ಅದಾದ ನಂತರ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಅಂದರೆ ನೀರು ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕಿರುತ್ತೆ ಕನ್ಸಿಸ್ಟೆನ್ಸಿ ಅಷ್ಟನ್ನು. ಸೊ ಇವಾಗ ಏನು ಎಲ್ಲ ತೋರಿಸಿದ್ನಲ್ಲ ಕಟ್ ಮಾಡಿಟ್ಟಿರೋಂಥವು ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರವೆ ಜೊತೆಗೆ ಎಲ್ಲ ಕೂಡ ಮಿಕ್ಸ್ ಮಾಡಿದ್ದೇನೆ. ಸೊ ನೀರು ಸ್ವಲ್ಪ ತೆಳುಗೆ ಮಾಡ್ಕೊಳ್ಳಿ, ಏಕೆಂದರೆ ಅದು ಒಂದು ಸ್ವಲ್ಪ ಚೆನ್ನಾಗಿ ನೆನಿಬೇಕು. ಒಂದು ಅರ್ಧ ಗಂಟೆ ಕೂಡ ನೆನೆಸ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಎಲ್ಲನೂ. ಸೊ ಅದಾದ ನಂತರ ಏನಂದರೆ ಇದಕ್ಕೆ ನಾನು ಏನು ಸಣ್ಣ ರವೆ ತೊಗೊಂಡಿದ್ದೇನೆ, ಮೀಡಿಯಮ್ ರವೆ. ಸೊ ಇದು ಒಂದು ಸ್ವಲ್ಪ ಚೆನ್ನಾಗಿ ಒಂದು ಅರ್ಧ ಗಂಟೆ ಇವೆಲ್ಲವೂ ಕೂಡ ಚೆನ್ನಾಗಿ ನೆಂದರೆ ರೊಟ್ಟಿ ಕೂಡ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ.
ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಬರ್ತಾರೆ ಬಹಳ ಬರ್ತಾರೆ, ಬಹಳ ಬಹಳ ಮಕ್ಕಳು ಆಡಿದ್ದಾರೆ, ಬಹಳ ಫ್ರೆಶ್ ಆಗಿರ್ತಾರೆ, ಬಹಳ ಸ್ಪೀಡ್ ಆಗುತ್ತೆ. ಒಳ್ಳೆ ಶೇಪಲ್ಲಿ ಇರ್ತಾರೆ. ಏನು ಮಾಡಬೇಕು ಅಂದರೆ ಶೇಪ್ ಪರವಾಗಿ ನಾವು ಮಾತಾಡಿ ವ್ಯವಸ್ಥೆ ಮಾಡಬೇಕು. ಅವರು ಶೇಪ್ ಮಾಡ್ಕೋತಾರೆ, ಅವರೇ ಮಾಡ್ಕೋತಾರೆ. ನಮ್ಮ ಶೇಪ್ ಹಾಕಿದ್ರೆ ಏನಾಗುತ್ತೆ, ಅದು ಆಗೋದಿಲ್ಲ. They should be less but ಅವ್ರು ಖುಷಿ ಆಗ್ತಾರೆ. ಒಂದು ರಿಸಲ್ಟ್ ನೋಡಿ ಹೇಳ್ತಾರೆ, ಆ ಖುಷಿಯಲ್ಲಿ ನಾವು ಖುಷಿ ಪಡ್ತೀವಿ. ಈ ಥರ ರೈತರಾಗ ಟೀಚಿಂಗ್.
ವಿಶೇಷ
ಸ್ಟಾರ್ಟ್ ಮಾಡಿದಾಗ ತುಂಬ ತೊಂದರೆ ಇತ್ತು. ಪುಟಾಣಿ ಪಾಂಡಿವನ್ನ ನ್ಯಾಷನಲ್ ಲೆವೆಲಲ್ಲಿ ಸಿಕ್ತು. ಈ ಸರ್ಟನ್ ಇಂಪ್ಯಾಕ್ಟ್ ಅದಕ್ಕೆ ಹೋಯಿತು. ಅರವಿಂದ್ ಅಂತ ನಮ್ಮ ಎಲೆಕ್ಷನ್ ಟೆಲಿವಿಷನ್ ಡಿಸ್ಟ್ರಿಕ್ಟ್ನಲ್ಲಿ ಈಗ ಅಸೋಸಿಯೇಟ್ ಪ್ರೊಫೆಸರ್ ಇದ್ದಾರೆ. ಅರವಿಂದ್ ಕಮಿಷನರ್ ರಾಜ್ಕುಮಾರ್ ಅದು ಯಾರೋ ಒಬ್ಬರು ಬಂದರು. ರಾಜ್ಕೋಟ್ ಎಲ್ಲ ಡಿಫಾರೆಂಟ್ ಬಂದರು. ಇನ್ನೊಂದು ಆಲ್ಮೋಸ್ಟ್ ಅವರು ನ್ಯಾಷನಲ್ ಲೆವೆಲ್ ಅಲ್ಲಿ ರಾಜ್ಕೋಟ್ ಅಲ್ಲಿ ಹೋಗ್ತಾ ಇದ್ದಾರೆ, ಕಾಂಪಿಟೇಷನ್ ಬರ್ತಾ ಇದೆ. ಸೊ ಆಮೇಲೆ ಪುಟಾಣಿ ಪಾಂಡಿವನ್ನ And this is very clear. Um,
ರವೆ ಕೂಡ ಚೆನ್ನಾಗಿ ನೆಂದಿದೆ. ಅದರ ಜೊತೆಗೆ ಇವಾಗ ಚಟ್ನಿ ಕೂಡ ಮಾಡ್ಕೊಳ್ಳೋಣ. ಚಟ್ನಿ ಮಾಡ್ಕೊಳ್ಳಿಕ್ಕೆ ನಾನು ಶೇಂಗಾ ಚಟ್ನಿ ಮಾಡ್ತಾಯಿದ್ದೇನೆ. ಸೊ ಶೇಂಗಾ ಒಂದು ಸಣ್ಣ ಕಪ್ಪಲ್ಲಿ ಹುರಿದಿಟ್ಕೊಂಡಿರುವಂಥ ಶೇಂಗಾ ತೊಗೊಂಡಿದ್ದೇನೆ. ಅದರ ಜೊತೆಗೆ ಒಂದು ಮೂರು ಸ್ಪೂನಷ್ಟು ಕೊಬ್ಬರಿ ತೊಗೊಂಡಿದ್ದೇನೆ. ಒಣಮೆಣಸು ಅಂದರೆ ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಒಂದು ನಾಲ್ಕು ನಾಲ್ಕು ತೊಗೊಂಡಿದ್ದೇನೆ. ಅದನ್ನು ಕೂಡ ಬಿಸಿ ಮಾಡ್ಕೊಂಡಿದ್ದೇನೆ. ಸೊ ಅದರ ಜೊತೆಗೆ ಏನಂತ ಹೇಳಿದರೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೊ ಅದಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಈಗ ಇವೆಲ್ಲವನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಇವಾಗ ರುಬ್ಕೊಳ್ಳೋಣ. ಚಟ್ನಿ ರುಬ್ಕೊಂಡಾಗಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ, ನೀರು ಎಷ್ಟು ಬೇಕಿರುತ್ತೋ ಅಷ್ಟನ್ನು. ಸೊ ಮೀಡಿಯಮ್ ತೆಳು ಮಾಡಿಕೊಂಡ್ರೆ ಸಾಕು. ಚಟ್ನಿ ಕೂಡ ರೆಡಿಯಾಗಿದೆ. ಈಗ ರೊಟ್ಟಿ ಮಾಡಲಿಕ್ಕೆ ನಾವು ತವಾ ಕೂಡ ಕಾಯಲಿಕ್ಕೆ ಇಟ್ಟಿದ್ದೇವೆ. ಸೊ ಕಾಯ್ತಾ ಇದೆ. ಇದಕ್ಕೆ ಎಣ್ಣೆಯನ್ನು ಸವರ್ಕೊಳ್ಳೋಣ. ನೋಡಿ, ಈ ರೀತಿ ಎಣ್ಣೆಯನ್ನು ಎಲ್ಲ ಕಡೆ ಕೂಡ ಸ್ಪ್ರೆಡ್ ಮಾಡ್ಕೊಳ್ಳೋಣ. ರೊಟ್ಟಿ ಕೂಡ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಸೊ ಟೇಸ್ಟಿಯೇ ಕೂಡ ಇರುತ್ತೆ. ತವಾ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ನಾವು ಏನು ನೆನೆಸಿಟ್ಟಿದ್ವಲ್ಲ ರವೆ ಎಲ್ಲ, ಸೊ ಅದನ್ನು ಇವಾಗ ಚೆನ್ನಾಗಿ ಸ್ಮೂತಾಗಿ ಅರ್ಧ ಗಂಟೆ ನೆಂದಿದೆ. ಸೊ ಅದಾದ ನಂತರ ಒಂದು ಸ್ವಲ್ಪ ನೀರು ತೊಗೊಂಡಿದ್ದೇನೆ ಸಣ್ಣ ಬೌಲಲ್ಲಿ. ಅಂದರೆ ಇಲ್ಲಿ ನಾವು ಹೆಂಚಲ್ಲಿ ಏನು ರೊಟ್ಟಿ ಸವರುವಾಗ ಅದು ಕೈಗೆ ಏನು ಅಂಟ್ಕೊಳ್ಬಾರ್ದು. ಸೊ ಅದಾದ ನಂತರ ಏನಂದರೆ ನಾವು ಈಗ ರವೆ ರೊಟ್ಟಿ ಹಾಕುವಾಗ ಸಿಮ್ಮುರಿ ಮಾಡ್ಕೊಳ್ಬೇಕು. ಫಸ್ಟು ಚೆನ್ನಾಗಿ ಹೆಂಚು ಕಾದಿರಬೇಕು, ನಂತರ ಸಿಮ್ಮುರಿ ಮಾಡಿಕೊಂಡು ರೊಟ್ಟಿ ಹಾಕೊಳ್ಳೋಣ ನೋಡೋಣ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಎಲ್ಲ ಕಡೆ. ನೋಡಿ, ನಾನೊಂದು ಬೌಲಲ್ಲಿ ನೀರು ತೊಗೊಂಡಿದ್ದೆ, ಅದನ್ನು ಇವಾಗ ನೋಡಿ ಈ ರೀತಿ ಮೇಲ್ಗಡೆ ಕೈಗೆ ನೀರು ಹತ್ಕೊಂಡು ಹತ್ಕೊಂಡು ಈ ರೀತಿಯಾಗಿ ಎಲ್ಲ ಕಡೆಯಿಂದನೂ ಏನು ರವೆ ಇದೆ ಹಿಟ್ಟನ್ನು ಹಿಂಗೆ ರೊಟ್ಟಿ ಇದ್ರನ್ನು ಹಿಂಗೆ ತಗೋಬೇಕು. ಸೊ ಆಗ ಅದು ಇನ್ನೂ ಸ್ಮೂತಾಗಿ ಬರುತ್ತೆ. ಸೊ ತೆಳು ಕೂಡ ಆಗಿರುತ್ತೆ. ನೋಡಿ, ಇನ್ನೂ ಸ್ವಲ್ಪ ಹಿಟ್ಟಿದೆಯಲ್ಲ ಸೊ ಈ ರೀತಿ ಆಗ್ತಾ ಇರುತ್ತೆ. ಇವಾಗ ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಕೊಟ್ಕೊಳ್ಳೋಣ. ನೋಡಿ, ರೊಟ್ಟಿ ಕೂಡ ಚೆನ್ನಾಗಿ ಬೆಂದಿದೆ. ಮೇಲೆ ಬೇಕಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಸೊ ಬೇಕಿದ್ದರೆ, ಇಲ್ಲಾಂದರೆ ಇಲ್ಲ. ಸೊ ಅದಾದ ನಂತರ ನೋಡಿ ಚೆನ್ನಾಗಿ ಈಗ ಅದು ಫ್ರೈ ಆಗ್ತಾಯಿದೆ. ಈಗ ಉಲ್ಟ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಉಲ್ಟಾ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದು ಬೆಳಗಿನ ತಿಂಡಿಗೆ ತುಂಬ ಒಳ್ಳೆಯದು, ಆರೋಗ್ಯ ಕೂಡ. ಸೊ ಇವಾಗ ನಾವು ಕೆಲವೊಂದು ಸರಿಗೆ ದಿನ ಒಂದೇ ರೀತಿಯ ತಿಂಡಿಗಳು ಇವುಗಳು ತಿಂದಿದ್ರೆ, ಸೊ ಸಂಜೆ ಸ್ನ್ಯಾಕ್ಸು ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಕಳಿಗೆ ಈ ಥರ ಮನೆಯಲ್ಲಿ ಆರೋಗ್ಯಕರವಾದ ತಿಂಡಿಗಳು ಕೂಡ ಮಾಡಿಕೊಡ್ಬಹುದು. ರವೆ ರೊಟ್ಟಿ ಜೊತೆಗೆ ಶೇಂಗಾ ಚಟ್ನಿ ರೆಡಿಯಾಗಿದೆ. ಸೊ ಈ ಥರವಾದ ಆರೋಗ್ಯಕರ ತಿಂಡಿಗಳನ್ನು ನೀವು ಕೂಡ ಮನೆಯಲ್ಲಿ ಮಾಡಿ. ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.